ಮಾಜಿ ಸಂಸದರು, ಮಾಜಿ ಮಂತ್ರಿಗಳು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂತಹ ವಿಶ್ವನಾಥ್ ಸರ್ ಅವ್ರ ಜೊತೆಗಿದ್ದೀವಿ. ಇದು ಹಾವೇರಿಲಿದ್ದೀವಿ ನಾವು. ಎಲೆಕ್ಷನ್ ಸಂಬಂಧಪಟ್ಟಾಗೆ ನಾವು ಸರ್ವೆ ಮಾಡ್ತಿರುವಾಗ ಅವ್ರು ನಾವು ಭೇಟಿಯಾಗಿದ್ದೀವಿ. ಸರ್ ಜೊತೆ ಮಾತಾಡೋಣ ಬನ್ನಿ. ಸರ್, ತಾವು ಮಂತ್ರಿಗಳ ಕೆಲಸ ಮಾಡಿದ್ದೀರಿ, ವಿಧಾನ ಪರಿಷತ್ ಸದಸ್ಯರ ಕೆಲಸ ಮಾಡ್ತಾ ಇದ್ದೀರಿ, ಬಿಜೆಪಿಯ ಪ್ರಭಾವಿ ಮುಖಂಡರಾಗಿದ್ದೀರಿ. ಈ ಭಾಗದಲ್ಲಿ ವಾತಾವರಣ ಹೇಗಿದೆ ಸರ್ ಎಲೆಕ್ಷನ್ ಸಂಬಂಧಪಟ್ಟಂಗೆ?
ನಾನು ಬೆಳಗ್ಗೆಯಿಂದನೂ ಕೆಲವೆಲ್ಲ ಸಂಪರ್ಕ ಮಾಡ್ತಾ ಇದ್ದೀನಿ ಟೆಲಿಫೋನಲ್ಲಿ. ನಾನು ಬೆಳಗ್ಗೆ ಬಂದ ಟ್ರೈನಲ್ಲಿ ಮೈಸೂರಿಂದ. ವಾತಾವರಣ ಪೂರಕವಾಗಿದೆ ಬಿಜೆಪಿ.
ಸರ್, ತಮ್ಮ ಸಮುದಾಯದ ಒಂದಷ್ಟು ಮುಖಂಡರ ತಮ್ಮ ಬಂದು ಭೇಟಿ ಮಾಡಿದ್ರು, ಮನವಿ ಮಾಡಿದ್ರು, ತಾವು ಬರಬೇಕು ಅಂತ ಕೇಳಿದ್ರಂತೆ ಇಲ್ಲಿಗೆ.
ಹೌದು,
ಈ ಭಾಗ ಬಂದು ತಾವು ಪ್ರಚಾರ ಕಾರ್ಯ ಕೈಗೊಳ್ಳಬೇಕು ಅಂತ ಹೇಳಿದ್ರಂತೆ. ಹಾಗೆ ಬೊಮ್ಮಾಯಿ ಸರ್ ಕೂಡ ತಮ್ಮ ಕೇಳ್ಕೊಂಡಿದ್ರಂತೆ, ಬಂದಿದ್ದೀರಾ. ಈಗ ಈ ವಾತಾವರಣದಲ್ಲಿ ಬೊಮ್ಮಾಯಿ ಸರ್ ಗೆದ್ರೆ ಮಂತ್ರಿ ಮಾಡೋಂಥ ಅವಕಾಶ ಇದೆ ಬಿಜೆಪಿಯಿಂದ?
ಖಂಡಿತ ಬೊಮ್ಮಾಯಿಯವರು ಗೆದ್ದೇ ಗೆಲ್ತಾರೆ. ಕೇಂದ್ರದಲ್ಲಿ ಮಂತ್ರಿಗಳು ಕೂಡ ಆಗ್ತಾರೆ. ನಮ್ಮ ಸಮುದಾಯದ ಹಲವು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಶಕ್ತರು ಕೂಡ ಆಗ್ತಾರೆ.
ಹಾಗೆ ಈ ಭಾಗದಲ್ಲಿ ಮುಖಂಡರು ಎಷ್ಟು ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಹೇಳಿ ಬೊಮ್ಮಾಯಿ ಸರ್ನ ತಮ್ಮಲ್ಲಿ ಮಾತಾಡಿದಾರಲ್ಲ, ಆ ವಿಷಯದಲ್ಲಿ
ಎಷ್ಟು ಅಂತರ ಪಂಥದಲ್ಲಿ ಒಟ್ಟಾಗಿ ಗೆಲ್ತಾರೆ.
ಗೆಲ್ತಾರೆ. ಸೊ ಕರ್ನಾಟಕದಲ್ಲಿ ಎಷ್ಟು ಬಿಜೆಪಿ ಎಂ ಪಿಗಳು ಗೆಲ್ಬೋದು ಸರ್
ಕಾಂಗ್ರೆಸ್ಗಿಂತ ಹೆಚ್ಚು ಹೇಳಕ್ಕೆ ಹೇಳಿ ಬರಲ್ಲ, ಹೆಚ್ಚು.
ಅಂದಾಜು ಸರ್? ಯಾಕಂದ್ರೆ ರಾಜಕೀಯ ಜೀವನ ತಮಗೆ ಒಂದು ರೀತಿ ಕರಗತ. ಮ- ಮೈಸೂರು ಸಂಸದರಾಗಿ ಕೆಲಸ ಮಾಡಿದಿರ, ಮಂತ್ರಿಗಳ ಕೆಲಸ ಮಾಡಿದಿರ, ಇಡೀ ರಾಜ್ಯದ ಎಲ್ಲ ಜನಮನ ಗೆದ್ದಿರ, ಶಿಕ್ಷಣ ಸಚಿವರಾಗಂತೂ ಬಹುದೊಡ್ಡ ಹೆಸರು ಮಾಡಿದ್ದೀರಾ. ಹಾಗಾಗಿ ತಮ್ಮನ್ನು ಕೇಳ್ತಾ ಇರೋದು.
ನಾವು ಎಷ್ಟು ಅಂತ ಹೇಳಲಿಕ್ಕೆ ಬರೋಕ್ಕಾಗಲ್ಲ. ಬಟ್ ಪ್ರಸ್ತುತ ನಾವು ನೋಡ್ತಾ ಇರೋದು ಕಾಂಗ್ರೆಸ್ಗಿಂತ ಹೆಚ್ಚು ಸೀಟು ಬಿ ಜೆ ಪಿ ಬರೋದಕ್ಕೆ ಎಲ್ಲ ಲಕ್ಷಣಗಳು ಕಾಣ್ತಾ ಇರ್ತವೆ.
ಕೇಂದ್ರದಲ್ಲಿ ಮೋದಿ ಅವರ ಸರ್ಕಾರ ಬಂದೇ ಬರುತ್ತೆ.
ಕಡ್ಡಾಯ, ಅದನ್ನು ಯಾರು ತಡೆಯೋಕ್ಕಾಗಲ್ಲ.
ತಾವು ನೇರ ನಿಷ್ಠುರ ಒಂದು ರೀತಿ ಖಡಕ್ ಮಾತು ಮಾತುಗಳು ತಮ್ಮದು. ಕೆಲವೊಮ್ಮೆ ಬಿಜೆಪಿ ವಿರುದ್ಧವಾಗಿ ಕೆಲವಂದ್ರೆ ಕೆಲವು ವಿಚಾರಗಳನ್ನು ಮಾತಾಡಿದ್ದಿದೆ.
ನಾನು ವಸ್ತುಸ್ಥಿತಿಯನ್ನೇ ನಾನು ಮಾಡ್ತೀನಿ. ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ನಾನು ಯಾವುದೇ ಪಾರ್ಟಿ ಆಗಲಿ, ಏನಾದರೂ ಕೂಡ ಪಕ್ಷದ ತತ್ವ ಸಿದ್ಧಾಂತ ಕಾರ್ಯಕ್ರಮ ಯಾರಿಗೆ ವಿರುದ್ಧ ಮಾಡಿ ಅಟ್ಯಾಕ್ ಮಾಡ್ತೀವಿ ನಾವು. ಅದು ನಾವು ಸುಮ್ಮನೆ ಕೂರೋನು ಅಲ್ಲ, ಮತ್ತು ಯಾರಿಗೂ ಚಮಚಗಿರಿ ಮಾಡೋನು ಅಲ್ಲ. ವಸ್ತುಸ್ಥಿತಿ ಅದಕ್ಕೆ ಜನ ಹೇಳ್ತಾರೆ, ವಿಶ್ವನಾಥ್ ವಾಸ್ತವತೆಯ ಮೇಲೆ ಮಾತಾಡ್ತಾರೆ, ವಿವಾದಾತ್ಮಕ ವ್ಯಕ್ತಿಯಾಗಿರ್ತಾರೆ. ವಿವಾದ ಆಗಿ ಏನು ವಸ್ತುಸ್ಥಿತಿ
ಈಗಿನ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಈ ಎಲೆಕ್ಷನ್ ಅಲ್ಲಿ ಎಷ್ಟು ಅನುಕೂಲ ಅಂತ ಸರ್?
ಇದು ಹೇಳಲಿಕ್ಕೆ ಕಷ್ಟ. ಬಟ್ ಮೈಸೂರು, ಮಂಡ್ಯ, ಹಾಸನ, ಕೊಡಗು ಈ ಭಾಗದಲ್ಲಿ ಸ್ವಲ್ಪ ಅನುಕೂಲ ಇಲ್ಲ ಅಂತ.
ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳಿಂದ ನಾವು ಹೆಚ್ಚಿನ ಸ್ಥಾನ ಗೆಲ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಸೊ ಆ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಸರ್?
ಗ್ಯಾರಂಟಿ ಸಹಾಯ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಕಾಂಗ್ರೆಸ್ಗೆ ಗ್ಯಾರಂಟಿಗಳು ಸಹಾಯ ಆಗಿದೆ, ಬಟ್ ಅವರು ಅಂದುಕೊಂಡಷ್ಟು ಮಾತ್ರ ಆಗಿಲ್ಲ. ಆಗಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಪುನರ್ಜನ್ಮ ಕೊಟ್ಟಿದ್ದು ನಿಮ್ಮಿಂದ. ಎರಡ್ ಸಾವಿರದ ಆರರಲ್ಲಿ ಜೆ ಡಿ ಎಸ್ ಇಂದ ಹೊರಬಿದ್ದಾಗ ಅಂತ ಒಂದು ಕರ್ಕೊಂಡ್ಬಂದು ಒಂದು ಪ್ರಭಾವಿ ಮುಖಂಡರಾಗಿ ಬೆಳೆಸಿ ಅವರಿಗೆ ಮುಖ್ಯಮಂತ್ರಿ ಆಗುವವರೆಗೂ ಬೆಂಬಲವಾಗಿದ್ರಿ ತಾವು. ಆ ನಂತರ ಕೆಲವು ಸಮಸ್ಯೆಗಳು ಬಂದು ಮತ್ತೆ ಇದಾದ. ಇತ್ತೀಚೆಗೆ ಮೊನ್ನೆ ತಾವು ಚೆನ್ನಾಗಿದ್ದೀರ ಅನ್ನೋ ಭಾವನೆ ಇತ್ತು, ಮತ್ತೆ ಈಗಾಗಲೇ ಬೇರೆ ತರದಲ್ಲಿ ವಾತಾವರಣ ಇದೆ ಅಂತ ಮಾತು.
ನಾನು ಅಸೆಂಬ್ಲಿಯಲ್ಲಿ ಕೂಡ ಹೌದು, ಕೌನ್ಸಿಲಲ್ಲಿ ಕೂಡ ಭಾಷಣ ಮಾಡುವಾಗ ಅವ್ರ ಗ್ಯಾರಂಟಿಗಳಿಗೆ ನಮ್ಗೆ ಸ್ವಾಗತ ಮಾಡಿ. ಆಮೇಲೆ ಎರಡು ತಿಂಗಳಾದಮೇಲೆ ಆ ಗ್ಯಾರಂಟಿಗಳು ಸಂಪನ್ಮೂಲ ಕ್ರೋಢೀಕರಣ ಇದೆಯಲ್ಲ, ಸಂಪನ್ಮೂಲ ಎಲ್ಲಿ ಕ್ರೋಢೀಕರಣ? ಸಂಪನ್ಮೂಲ ಕ್ರೋಢೀಕರಿಸುವಂಥದ್ದು ನಾವು ಟೀಕೆ ಮಾಡ್ತೀವಿ. ಇಪ್ಪತ್ತ ಎಂಟು ಸಾವಿರ ಕೋಟಿ ಇದ್ದಿದ್ದು ಯಾವುದು ಎನ್ ಎಸ್ ಆರ್ I ನಲವತ್ತು ಸಾವಿರ ಕೋಟಿ ಆಯಿತು. ಏರ್ಸಿ ಏರ್ಸಿ ನಿಮಗೆ ಗಂಡನಿಗೆ ಹೆಂಡ ಕುಡಿಸಿ ಹೆಂಡತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀರಾ?
ಫಾರ್ಟಿ ತೌಸಂಡ್ ಕ್ರೋರ್ಸ್. ಅವ್ರು ಎಣ್ಣ ಕೊಡಿಲಿ, ಇವರು ಎರಡು ಸಾವಿರ ರೂಪಾಯಿ ತಗೊಂಡು ಅಡ್ಡಾಡ್ಲಿ ಅಂತ.
ಹಾಂ, ಹೆಂಗೆ ಇದು? ಅಂತ ಈಗ ನಮ್ಮಲ್ಲೇ ಸ್ಟ್ಯಾಂಪ್ ಡ್ಯೂಟೀಸ್ ಎಷ್ಟಾಗಿದೆ? ನಮ್ಮ ತಾಲೂಕು ಲೆವೆಲಲ್ಲೇ ತರ್ಟಿ ಫಾರ್ಟಿ ಸೈಟ್ನ ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ ಒಂದೂವರೆ ಲಕ್ಷ ಬೇಕು.
ಜಾಸ್ತಿ ಆಗಿದೆ. ಹೌದು
ಮತ್ತು ಹೇಗೆ ಇದು? ಇಲ್ಲೆಲ್ಲೋ ನೀವು ಜನರಿಗೆ ಕಿರುಕುಳ ಕೊಟ್ಟು ಜನರಿಗೆ ಕೊಟ್ಟು ಅಲ್ಲೆಲ್ಲೋ ನಾವು ತೊಗೊಂಡೋಗಿ ಫ್ರೀ ಕೊಡ್ತೀವಿ ಅಂದ್ರೆ ಈ ಪವರ್ ರೇಟ್ ಏನಾಗಿದೆ, ಎಲೆಕ್ಟ್ರಿಕ್ ರೇಟು ಅಯ್ಯೋ ಒನ್ ಟು ಡಬಲ್ ಆಗೋದು.
ಹೌದು.
ಆಮೇಲೆ ನಮ್ಮ ರೈತರು ನಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಸಾಕಾಗಿಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಟಿ ಸಿ ಕೊಟ್ಟು ಹೇಳ್ಕೊಟ್ಟು ಈಗ ಮೂರು ಲಕ್ಷ ಕೊಡಬೇಕು. ಮತ್ತು ಯಾವ ರೀತಿ ಸಹಾಯ ಮಾಡಿದ್ರಿ ನೀವು? ಅರೆ, ನಿಮ್ಮ ಗ್ಯಾರಂಟಿಗಳಿಗೋಸ್ಕರ ಜನ ಯಾಕೆ ಈಗ ಗೋಳಿ ಕೂತಾ ಇದ್ದೀರಾ ನೀವು? ಗ್ಯಾರಂಟಿಗಳು ಯಾವಾಗ ಕೊಡೋದು? ನನ್ನ ಸಂಪನ್ಮೂಲ ಸಂಪದ್ಭರಿತವಾಗಿದ್ದಾಗ ಸರ್ಕಾರ ಇವೆಲ್ಲ ಮಾಡ್ಬೋದು. ಸಂಪನ್ಮೂಲವೇ ಇಲ್ಲದೆ ಸಾಲ ತಗೊಂಡು ಒಬ್ಬಿಟ್ಟು ಯಾಕೆ ಮಾಡ್ತಾ ಇದ್ದೀರಾ?
ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಐದು ವರ್ಷ ಆಡಳಿತ ಮಾಡ್ತಾರ?
ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟ, ನಮಗೆ ಅಲ್ಲಿ
ಚುನಾವಣೆ ನಂತರ ಇಳಿತಾರೆ ಅಂತ ಹೇಳಿ ಮಾತುಕತೆ ಆಗಲಿ ಸರ್, ಒಳ್ಳೆಯದು.
ಗೊತ್ತಿಲ್ಲ.
Thank you sir.